ಐತೆ ಕೂತ ಕೂತ ಅಂತ ತಲೆ ಮಾಂಸ ಆಹಾಹಾಹಾಹಾ ತಿಂತಾಯಿದ್ರೆ ಒಳ್ಳೆ ಮಜಾ. ಹೇಗಿದೆ ನೋಡಿ. ಹ್ಞೂ ತಿಂತೀನಿ, ತಿನ್ನುವಾಗ ತೋರಿಸ್ತೀನಿ ಹೆಂಗೆ ಕುದೀತಾ ಇದೆ. ಬಾಡೂಟಕ್ಕೆ ತಲೆ ಕಾಲು ರೆಡಿ ಆಗ್ತಾ ಇದೆ. ಎಲ್ಲ ರೆಡಿ ಮಾಡಿಸಿ ಅಡುಗೆ ಮಾಡಿ ತೋರಿಸ್ತೀನಿ. ದಪ್ಪ ತಲೆ ಸೂಪರ್ ಆಗೈತೆ. ಮಾಡ್ಕೊಂಡು ತಿಂತಾಯಿದ್ರೆ ಓ ಬೊಂಬಾಟಾಗಿರುತ್ತೆ. ತಲೆ ಕಾಲು ಸೂಪರ್ ಡೂಪರ್ ತಲೆ ಕಾಲು ಫೈನಾಗೈತೆ. ತಿಂತಾಯಿದ್ರೆ ಒಳ್ಳೆ ಮಜಾ ಮಜಾ. ನೋಡಿ ಹೆಂಗೈತೆ ತಲೆ ಕಾಲು ಮಾಂಸ, ಬೋ ಬೊಂಬಾಟಾಗೈತೆ. ತಿಂತಾಯಿದ್ರೆ ಒಳ್ಳೆ ಮಜಾ. ಸೇರುವ ಕುಡಿದ್ರಂತೂ ಇನ್ನೂ ಮಜಾ. ಹಾಂ, ಎಲ್ಲರೂ ನೀವು ಕೂಡ ಆದಷ್ಟು ಒಳ್ಳೆ ಮಾಂಸ ತಿನ್ನಿ, ಆರೋಗ್ಯವಂತರಾಗಿರಿ ಅಂತ ಈ ಮೂಲಕ ನಿಮ್ಮ ಪ್ರೀತಿಯ ಮೈಸೂರು ಸುಂದರ್ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಇದೆಲ್ಲ ತಿನ್ನುವಾಗ ವಿಡಿಯೋ ತೋರಿಸ್ತೀವಿ ನಿಮಗೆ. ಹಾಂ, ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಮೇಕೆ ಮಾಂಸ ಆವಾಗಲೇ ನೋಡಿದ್ರೆ ತಲೆ ಅದರದ್ದು ಸೂಪರ್ ಡೂಪರಾಗೈತೆ. ಮಾಡ್ತೀನಿ, ತಿಂತೀನಿ, ವೀಡಿಯೋ ಹಾಕ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಬಂಬಟೋ ಬಂಬಟೋ. ಬ್ರೈನು ತಲೆ ಮಾಂಸ ಸೂಪರಾಗಿರ್ತದೆ. ಕಾಲು ಕಾಲು ಸೇರುವ ಸೂಪು ಸೂಪು ಮಾಡ್ಕೊಂಡು ಕುಡಿದ್ರೆ ಭಾಳ ಅದ್ಭುತವಾಗಿರ್ತದೆ. ಹಿಂಗಿದೆ ನೋಡಿ. ಅಡುಗೆಗೆ ಎಲ್ಲ ಸಾಮಾನು ರೆಡಿ ಮಾಡ್ಕೊಳ್ಳೋದು. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು ಮತ್ತು ಬೆಳ್ಳುಳ್ಳಿ, ತೆಂಗಿನಕಾಯಿ, ಈರುಳ್ಳಿ, ಇನ್ನೂ ಹಲವಾರು ಐಟಮ್ಸ್ ಹಾಕಬೇಕು. ಖಂಡಿತ ಚೆನ್ನಾಗಿ ಮಾಡ್ತೀನಿ, ಎಲ್ಲರೂ ನೋಡಿ. ನೋಡಿ ಕಾಲು ಸೇರುವ ಸೂಪರ್ ಡೂಪರು. ಇವತ್ತು ಡಿಫ್ರೆಂಟಾಗಿ ಸ್ವಲ್ಪ ಅರ್ಶಿನದ ಪುಡಿ, ಪೇಪರ್ ಮಸಾಲೆ ಎಲ್ಲ ಹಾಕಿ ಮಾಡಿದ್ದೀನಿ. ಸೂಪರಾಗೈತೆ. ಸೇರುವ ಕುಡಿತಾ ಇದ್ದೀನಿ, ಸೂಪರ್. ನೋಡಿ ಕಾಲು ಸೇರುವ ಸಖತ್ತಾಗೈತೆ. ನೀವು ಮಾಡ್ಕೊಂಡು ಕುಡೀರಿ. ಆಡಿನ ಕಾಲು, ವಾತನ ಕಾಲು ಸೂಪರಾಗಿರ್ತದೆ. ಸ್ವರ್ಗ ಸ್ವರ್ಗ, ಅದ್ರ ಮಜಾನೇ ಬೇರೆ. ನೋಡಿದ್ರೆ ಹೇಗಿದೆ ನೋಡಿ. ಮುದ್ದೆ, ತಲೆ, ಬಾಡ್ನೆಸ್ರು ಇಟ್ಟು, ಆಹಾ ಹಾ ಹಾ, ಸೂಪರ್. ಹಾಂ, ಸೂಪರ್ ತಲೆ ಮಾಂಸ. ಹ್ಞೂ ಸೂಪರ್ ಡೂಪರು.
ಆಹಾ, ಮಟನ್ ಕಾಲ್ದು ಹ್ಞೂ ಹ್ಞೂ ಅದ್ಭುತ. ಹ್ಞೂ ಸೂಪರ್. ನೀವು ಮಾಡ್ಕೊಂಡು ತಿನ್ನಿ.